ಶಿವಾನಂದ ಮಠದ ಪೀಠಗುದ್ದಾಟ, ಹಿರಿಯ ಕಿರಿಯ ಸ್ವಾಮೀಜಿಗಳ ಕಿತ್ತಾಟಕ್ಕೆ ಜಾತ್ರೆಯೇ ಕ್ಯಾನ್ಸಲ್. ಪರಿಸ್ಥಿತಿ ನಿಯಂತ್ರಣಕ್ಕೆ ಗದಗ ಮಠದ ಆವರಣದಲ್ಲಿ 144 ಸೆಕ್ಷನ್ ಜಾರಿ. ಲೋಕಸಭೆಗೆ ಕಾಂಗ್ರೆಸ್ನ ಮೊದಲ 39 ಅಭ್ಯರ್ಥಿಗಳ ಪಟ್ಟಿ ರಿಲೀಸ್. ಡಿಕೆ ಸುರೇಶ್, ಗೀತಾ ಸೇರಿ ರಾಜ್ಯದ 7 ಮಂದಿಗೆ ಟಿಕೆಟ್. ಕೇರಳದ ವಯನಾಡ್ನಿಂದ ರಾಹುಲ್ ಗಾಂಧಿ ಸ್ಪರ್ಧೆ. ನಾಳೆ ಮೋದಿ, ಅಮಿತ್ ಶಾ ನೇತೃತ್ವದಲ್ಲಿ ಬಿಜೆಪಿ ಸಭೆ. ಕರ್ನಾಟಕದ 20 ಸ್ಪರ್ಧಿಗಳ ಹೆಸರು ಫೈನಲ್ ಸಾಧ್ಯತೆ. ಇನ್ನೆರಡು ದಿನದಲ್ಲಿ ಎರಡನೇ ಪಟ್ಟಿ ಪ್ರಕಟ ಸಾಧ್ಯತೆ. ಬಿಜೆಪಿ ಜೆಡಿಎಸ್ ಸೀಟು ಹಂಚಿಕೆ ಫೈನಲ್ ಮಾಡೋಕೆ ಸರ್ಕಸ್. 4 ಕ್ಷೇತ್ರಗಳ ಮೇಲೆ ದಳಪತಿಗಳ ದೃಷ್ಟಿ. ಇನ್ನೆರಡು ದಿನಗಳಲ್ಲಿ ಮೈತ್ರಿ ಟಿಕೆಟ್ ಘೋಷಣೆ ಸಾಧ್ಯತೆ. ರಾಜ್ಯದಾದ್ಯಂತ ಶ್ರದ್ಧಾ ಭಕ್ತಿಯಿಂದ ಶಿವರಾತ್ರಿ ಆಚರಣೆ. ಧರ್ಮಸ್ಥಳ, ನಂಜನಗೂಡು ಸೇರಿ ಹಲವು ಪ್ರಸಿದ್ಧ ದೇಗುಲಗಳಿಗೆ ಭಕ್ತ ಸಾಗರ. ರಾತ್ರಿಡೀ ಜಾಗರಣೆ, ಶಿವನಾಮ ಸ್ಮರಣೆ.